ಇದು ಗೌರ್ಮೆಂಟ್ ಆಫ್ ಇಂಡಿಯಾ ವೆಬ್ಸೈಟ್, ಆಯಿತಾ? ನಿಮಗೆ ಆ 313 ಪೇಪರ್ಗಳನ್ನು ಓದೋಕ್ಕೆ ಬರೋದಿಲ್ಲ ಅಂತ ನನಗೆ ಗೊತ್ತಿದೆ. ನಿಮ್ಗೆ ಯೋಗ್ಯತೆನೂ ಇಲ್ಲ, ಇತಿಹಾಸ ಕಲ್ತ್ಕೊಳ್ಳಿಕ್ಕೆ ಆಸಕ್ತಿನೂ ಇಲ್ಲ. ಅದಕ್ಕೆ ನಿಮಗೋಸ್ಕರನೇ ಡೈರೆಕ್ಟಾಗಿ ಪೇಜ್ ನಂಬರ್ ಇಲ್ಲಿ ಹೋದರೆ ಇಲ್ಲಿ ಡೈರೆಕ್ಟ್ ಪೇಜ್ ನಂಬರಿಗೆ ಹೋಗ್ಬೋದು. Page number 236 to 239, 236, 237, 238, 239. ದಯವಿಟ್ಟು ಅದನ್ನು ನೋಡ್ಕೊಳ್ಳಿ. ನಿಮಗೆಲ್ಲರಿಗೂ ನಾವು ಕೊಟ್ಟಿರೋ ಪ್ರತಿನಲ್ಲಿ ನೀವು ನೋಡ್ಬೋದು ಏನಿದೆ ಅದು ಪೇಜಸ್ನಲ್ಲಿ. ಇದು ಡಾಕ್ಟರ್ ಬಾಬಾ ಸಾಹೇಬ್ರವರ ಹ್ಯಾಂಡ್ ರೈಟಿಂಗ್. ವಾಟರ್ ಮಾರ್ಕ್ ಯಾರ್ದಿದೆ? ನ್ಯಾಷನಲ್ ಆರ್ಕೈವ್ಸ್ ಆಫ್ ಇಂಡಿಯಾ, ಅಂದರೆ ಸರ್ಕಾರದ್ದು ಅಧಿಕೃತವಾದಂಥ ದಾಖಲೆಗಳು ಇದು. ಇದು ಅವ್ರ ಸ್ವಂತ ಹ್ಯಾಂಡ್ ರೈಟಿಂಗ್ನಲ್ಲಿದೆ. ಏನಂತಾರೆ ಇದರಲ್ಲಿ ಅಂದರೆ, it is dated January 18, 1952. ಎಲ್ಲಿಂದ ಬರೆದಿರೋದು? 26 ಅಲಿಪುರ್ ರೋಡು, ಸಿವಿಲ್ ಲೈನ್ಸು, ಡೆಲ್ಲಿ. ಇವಾಗ ಅದು ಸ್ಮಾರಕ ಆಗಿದೆ. 26 Alipore Road, Civil Lines, Delhi, January 18, 1952. ನಾನು ಎಲ್ಲನೂ ಓದೋಕ್ಕೆ ಹೋಗೋದಿಲ್ಲ. ಅವ್ರೇನು ಹೇಳ್ತಾರೆ? I agree with your analysis of Dange's attitude towards us and towards the Congress. Whether what he did was because of collusion with Patil is more than I can say. Perhaps what you say is true. Asyakar, who was here recently, told me that the plot to defeat me was hatched by Dange and Savarkar, who was inflamed by my proposal to partition Kashmir. ಯಾರಪ್ಪ ಇದು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಖುದ್ದಾಗಿ ಅವರ ಕೈನಲ್ಲಿ ಬರೆದಂಥ ಲೆಟರು. ಸಾಕ್ಷಿ ಕೇಳ್ತಾ ಇದ್ರಲ್ಲ, ಕೊಟ್ಟಿದ್ದೀನಿ ತಗೊಳ್ಳಿ. ಅಮಿತ್ ಶಾ ಅವ್ರಿಗೆ ಹೇಳಿ ಬೇಕಾದರೆ ಒಂದು ಫೋರೆನ್ಸಿಕ್ ಆಡಿಟು ಮಾಡಿಸ್ಬಿಡಿ, ಯಾರು ಹ್ಯಾಂಡ್ ರೈಟಿಂಗು ಅಂದ್ಬಿಟ್ಟು ಇದು ಇವ್ಯಾಲ್ಯೂಯೇಟ್ ಮಾಡಿಸ್ಬಿಡಿ. ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಒಂದು ಟ್ರಾನ್ಸ್ಕ್ರಿಪ್ಟ್ ಕೊಟ್ಟಿದ್ದೀನಿ, ಇನ್ನೊಂದು ಅವರ ಲೇಖನೆ ಕೊಟ್ಟಿದ್ದೀನಿ. ಟೈಪ್ಡು ಒಂದು ಮತ್ತು ಒಂದು ಇದು ಕೊಟ್ಟಿದ್ದೀನಿ. ಸೆಕೆಂಡ್ ಇರೋದು ಟೈಪ್ಡು, ಸಾಫ್ಟ್ ಕಾಪಿನೂ ಕೂಡ ನಿಮಗೆ ಕಳಿಸ್ಕೊಡ್ತೀವಿ. ಒಂದು ಮಾತ್ರ ಸಾಬೀತಾಯಿತು, ಜನರು ಕರೆಕ್ಟ್ ಇದ್ದರು. ನಾರಾಯಣ ಸ್ವಾಮಿ ಚೆಲುವಾದಿಗೆ ಪಬ್ಲಿಕ್ ಒಪಿನಿಯನ್ ಇಲ್ಲ, ಎಲೆಕ್ಷನ್ ನಿಲ್ಲಕ್ಕೆ ಅವರಿಗೆ ಆಗ್ತಾ ಇರಲಿಲ್ಲ. ನಾವು ಯಾವಾಗೆಲ್ಲ ಅವರಿಗೆ ಎಲೆಕ್ಷನಿಗೆ ಟ್ರೈ ಮಾಡ್ತಾ ಇದ್ವಿ, ಅಲ್ಲಿ ಲೋಕಲ್ ಲೀಡರ್ಸ್ ಬಂದು ಸರ್ ಯಾಕೆ ಸರ್ ಇವ್ರಿಗೆ ಕೊಡ್ತೀರಾ, ಅವ್ರು ಗೆಲ್ಲಲ್ಲ ಅಂತ ಇದ್ರು. ಅದಕ್ಕೆ ಅವ್ರಿಗೆ ಭವಿಷ್ಯ ಸಿಕ್ಕಿಲ್ಲ ಅನ್ಸುತ್ತೆ. ಎಲೆಕ್ಷನ್ ಅಂತೂ ಗೆಲ್ಲಕ್ಕಾಗಲ್ಲ. ಆದರೆ BJPನವರು ಒಂದು ಒಳ್ಳೆ ಬಕ್ರ ಉಟ್ಕೊಂಡಿದ್ದಾರೆ ನಿಮ್ಮಲ್ಲಿ. ಯಾಕಂತ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ನಿಮಗೆ MLC ಮಾಡಿರೋದು ಮತ್ತೆ ನಿಮಗೆ ವಿರೋಧ ಪಕ್ಷದ ನಾಯಕರು ಮಾಡಿರೋದು ಬರೇ ಮೂರ್ನಾಲ್ಕು ಜನಕ್ಕೆ ಬೈಯಕ್ಕಷ್ಟೇ. ಇಶ್ಯೂ ಮೇಲಂತೂ ನೀವು ಮಾತಾಡೋಕ್ಕೆ ಆಗೋದೇ ಇಲ್ಲ, ನಿಮ್ಗೆ ಬರೋದೂ ಇಲ್ಲ. ಖರ್ಗೆ ಸಾಹೇಬ್ರಿಗೆ ಬೈಬೇಕು, ಸಿದ್ದರಾಮಯ್ಯನವ್ರಿಗೆ ಬೈಬೇಕು, DK Shivakumar ಅವ್ರಿಗೆ ಬೈಬೇಕು, ಪ್ರಿಯಾಂಕ್ ಖರ್ಗೆಗೆ ಬೈಬೇಕು, ಇಷ್ಟೇ. ಇದು ಯಾಕೆ ನಿಮಗೆ ಈ ಜವಾಬ್ದಾರಿ ಕೊಟ್ಟಿದ್ದಾರೆ ಅಂದರೆ, ನಿಮಗೆ ಒಂದು ಫಸ್ಟ್ ಒಂದು ಪರೀಕ್ಷೆ ಕೊಟ್ಟಿದ್ರು, ನಿಮ್ಗೆ ನೆನಪಿದ್ರೆ ಇದೆಯೋ ಇಲ್ಲೋ, ಒಂದು ಚಡ್ಡಿ ಅಭಿಯಾನ ಮಾಡಿದ್ರು, ನೆನಪಿದ್ಯಾ? ಕರೆಕ್ಟ್ ಇದೆ ಅಲ್ವಾ? ನೆನಪಿದೆಯಾ ಮಾಧ್ಯಮ ಸ್ನೇಹಿತರಿಗೆ? ಇದು ಇಷ್ಟೇ ನಿಮ್ಮದು ಸಾಮರ್ಥ್ಯ. ಇದು ಯಾಕಂತ ಹೇಳ್ತೀನಿ ಅಂದರೆ, ಯಾವಾಗ ನಮ್ಮ ಒಬ್ಬ NSUI ಕಾರ್ಯಕರ್ತ ಮತ್ತು ಅಧ್ಯಕ್ಷರು ಶಿವಮೊಗ್ಗದಲ್ಲೋ ಎಲ್ಲೋ ಆ ಕಾಕಿ ಚಡ್ಡಿ ಸುಟ್ಟಿದ್ಕೆ ಇವರು ಚಡ್ಡಿ ಸಂಗ್ರಹಣೆ ಅಭಿಯಾನ ಮಾಡಿದ್ರು. ನನಗೆ ಯಾಕೆ ಇದು ಬೇಜಾರಂದರೆ, I consider him one of us, I consider him an equal. ನಮ್ಮ ಸಮುದಾಯದವರು, ನಮ್ಮ ಸಮುದಾಯದ ಲೀಡರ್ ಅಂತ ಜನರು ಅನ್ಕೊಂತಾರೆ. ಆದರೆ ಈ ಚಡ್ಡಿ ಸಂಗ್ರಹಣಾ ಅಭಿಯಾನ ಮಾಡಬೇಕಾದ್ರಾಗ ನಿಮ್ಮ ಸ್ವಾಭಿಮಾನ ಎಲ್ಲೋಗಿತ್ತು? ಬಿಜೆಪಿ ಯಾವುದಾದ್ರೂ ಒಬ್ಬರು ನಾಯಕರನ್ನ ಮಾಡಿದ್ರ ಇದು? ಈ ಅಭಿಯಾನ ಯಾರ್ಯಾರೋ ಸರ್ ಹಳ್ಳಿಗಳಲ್ಲಿ ಹೋಗಿ ಯಾರ್ಯಾರು ಹುಟ್ಟಿರೋದು ಬಿಟ್ಟಿರೋ ಚಡ್ಡಿ ಎಲ್ಲ ತಲೆ ಮೇಲೆ ಹೊತ್ಕೊಂಡ್ರಲ್ರಿ, ಸ್ವಾಭಿಮಾನದ ಅದು. ಬರೇ SC Morcha ಕೊಟ್ರಲ್ಲ, ಇದು ನಿಮ್ಮ ಯೋಗ್ಯತೆ. ನಿಮ್ಮ ಪಾರ್ಟಿನಲ್ಲಿ SC Morcha ಅದು. ಅವಾಗ ಯಾರ ಪಾರ್ಟಿ ಪ್ರೆಸಿಡೆಂಟ್ ಇದ್ರಲ್ಲ ಅಪ್ಪ ನಳಿನ್ ಕುಮಾರ್ ಕಟೀಲ್ ಅವರು, ಅವ್ರು ಹೊತ್ಕೊಂಡ್ರ? ಖಾಲಿ ಬುಟ್ಟಿಯನ್ನ ಇಟ್ಕೊಂಡ್ರ ತಲೆ ಮೇಲೆ? OBC ಮೋರ್ಚಾದವ್ರು ಮಾಡಿದ್ರ? CM ಅವ್ರು ಏನಾದರೂ ಚಾಲನೆ ಕೊಟ್ರ? ಅವಾಗಿನ CM ಅವರು ಇಬ್ರಿಬ್ರು DCM ಇದ್ರಲ್ಲ, ಏನಾದರೂ ಚಾಲನೆ ಕೊಟ್ಟಿದ್ರ ಅವಾಗ? ಬರೇ SC Morcha ಮತ್ತೆ SC Morcha ಅಧ್ಯಕ್ಷರಿಗೆ ಮಾತ್ರ ಈ ಚಡ್ಡಿ ಹೊತ್ತುವ ಅಭಿಯಾನ RSSದು. ಇದನ್ನ ನೀವು ಮಾಡಿದ್ರ ಗೊತ್ತಾಯ್ತು ಅವರಿಗೆ, ಯಾವ ಮನುಷ್ಯ ಸ್ವಾಭಿಮಾನವನ್ನ ಬಿಟ್ಟು ಹುಟ್ಟು ಚಡ್ಡಿಗಳನ್ನೆಲ್ಲ ಹೊತ್ಕೊಂತಾನೆ, RSS ಚಡ್ಡಿಗಳನ್ನ ಹೊತ್ಕೊಂತಾನೆ ಅಂದ್ರೆ ಖರ್ಗೆ ಅವ್ರಿಗೆ ಬೈಯಲ್ವಾ? ಅದು RSS ಅವರ ಚಡ್ಡಿ, ಸಾರಿ, RSS ಇರ್ಬೋದು, RSS ದವ್ರದಿರ್ಬೋದು, ನನಗೆ ಗೊತ್ತಿಲ್ಲ, ಅದು ಅವ್ರಿಗೆ ಕೇಳಿ. ಇಲ್ಲೊಂದು ಕಾಕಿ ಇದೆ, ಒಂದಿದೆ, ಮಿಕ್ಕಿದ ಅವ್ರಿಗೆ ಕೇಳಿ, ಯಾರ್ಯಾರ ಮನೆಯಿಂದ ತೊಗೊಂಡಿದ್ರು ನನಗೆ ಗೊತ್ತಿಲ್ಲ. RSS ಅವ್ರು ತೊಗೊಂಡಿದ್ದಾರಾ, BJPದವ್ರು ತೊಗೊಂಡಿದ್ದಾರಾ? ಆದರೆ when you are considered a leader of the scheduled caste, ಸ್ವಾಭಿಮಾನಕ್ಕೆ ಧಕ್ಕೆ ಬರಲ್ವಾ? ಯಾವುದೇ ಪಾರ್ಟಿದವ್ರು ಇರ್ಬೋದು. ನಾನು ಕೇಳ್ತಾ ಇರೋ ಪ್ರಶ್ನೆ ಇಷ್ಟೇ, why didn't Nalin Kumar Kateel the then president do this? ನಿಮಗೆ ಯಾಕೆ ಬಂತು? ಆಮೇಲೆ ನೀವು ಮಾಡಿದ್ರಲ್ರಿ, ಮಾಡಿದ್ರಲ್ವ? ಯಾವಾಗ ನಾನು ಸ್ಟೇಟ್ಮೆಂಟ್ ಕೊಟ್ಟಾದ್ಮೇಲೆ ಈ ಅಭಿಯಾನ ಕೈ ಬಿಟ್ಬಿಟ್ರು SC ಮೋರ್ಚಾದವರು. ಅವಾಗ this is the state of schedule caste in your party. ಈಗಲೂ ಕೂಡ ಯಾವ ಇಶ್ಯೂ ಮೇಲೆ ಮಾತಾಡ್ತಾ ಇಲ್ಲ. ಯಾವ ಇಶ್ಯೂ ಮೇಲೆ ಮಾತಾಡ್ತಾ ಇದ್ರೆ ಹೇಳಿ? ನಾನು ಯಾವುದಾದ್ರೂ ಭಾಷಣ ಬೀದರ್ನಲ್ಲಿ ಮಾಡಲಿ, ಕಲಬುರ್ಗಿನಲ್ಲಿ ಮಾಡಲಿ, ಚಾಮರಾಜನಗರದಲ್ಲಿ ಮಾಡಲಿ, ನಿಮ್ಮ ಹತ್ರ ನಿಮ್ಮ ಮಾಧ್ಯಮದ ಮಾಡಲಿ, ರಿಯಾಕ್ಷನಿಗೆ ಮಾತ್ರ ನಿಮ್ಗೆ ಇಟ್ಟಿರೋದು ಹೊರತು ಇಶ್ಯೂಸ್ ಮೇಲೆ ಯಾವುದು ಮಾತಾಡಿಲ್ಲ. ಒಂದು ಇಶ್ಯೂ ಬಗ್ಗೆ ತೋರಿಸಿ ಯಾವುದು? ಸಿದ್ದರಾಮಯ್ಯ ಬೈಯೋದು, ಖರ್ಗೆ ಸಾಹೇಬ್ರಿಗೆ ಬೈಯೋದು. ನಾನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಇವರು ಪದೇ ಪದೇ ಕಾಂಗ್ರೆಸ್ ಸೋಲಿಸಿದ್ದು ಅದ. Yes, Congress was a political party.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.